ಜಗತ್ತಿನೊಳಗ ಮೂರು ಋಣ ಅದಾವ್ರಿ ತೀರಿಸ್ಬೇಕಂತ. ಮೊದಲನೇದು ಗುರುವಿನ ಋಣ, ಎರಡನೆಯದು ತಾಯಿ ಋಣ, ಮೂರನೆಯದು ಭೂಮಿ ಋಣ. ಭೂಮಿ ಋಣ. ಇವು ಮೂರನ್ನ ನಾವು ಇಲ್ಲಿ ಬಂದ ಮೇಲೆ ತೀರಿಸಬೇಕು, ತೀರಿಸಬೇಕು. ತಂದೆ ತಾಯಿ ಋಣ ತೀರಿಸಬೇಕು ಮಕ್ಕಳಾದವರು. ಭೂಮಿಯ ಋಣ ತೀರಿಸಬೇಕು, ಗುರುವಿನ ಋಣ ತೀರಿಸಬೇಕು ನಾವು. ಅದಕ್ಕೆ ಇಲ್ಲಿ ತಾಯಿ ಅಂತಾಳ, ನನ್ನ ಮಗ ನನ್ನ ಮಾತು ಮೀರಲ್ಲ, ನನ್ನ ಮಗ ನನ್ನ ಮಾತು ಮೀರಲ್ಲ, ನನ್ನ ಮಾತನ್ನ ಒಪ್ಕೋತಾನ. ಎಂತೆಂಥ ಮಹಾತ್ಮರು ಕೂಡ ಕೊನೆ ಗಳಿಗೆಯೊಳಗ ತಾಯಿಯ ಋಣವನ್ನು ತೀರ್ಸ್ಯಾರ. ತಾಯಿ ಋಣ. ಅಖಿಲ ಭಾರತ ವೀರಶೈವ ಮಹಾಸಭೆ ಶಿವಯೋಗ ಮಂದಿರವನ್ನು ಕಟ್ಟಿರುವಂತ ಹಾನಗಲ್ಲ ಕುಮಾರಸ್ವಾಮಿಗಳನ್ನವರು ಸನ್ಯಾಸಿ ಆಗುವಾಗ ಸನ್ಯಾಸಿ ಆಗುವಾಗ ತಾನು ದುಡಿದ ಮುನ್ನೂರು ರೂಪಾಯಿಯನ್ನ ತಾಯಿಯ ಉಡಿಯೊಳಗ ಹಾಕಿ ಹಾನಗಲ್ಲ ಕುಮಾರಸ್ವಾಮಿಗಳು ಹೇಳ್ತಾರ, ಯವ್ವ ಈ ನಿನ್ನ ಋಣ ಇವತ್ತಿಗೆ ನಾನು ತೀರ್ಥ ನಾ ಸನ್ಯಾಸಿಯಾಗಿ ಹೋಗ್ತೀನಿ. ಈ ಮುನ್ನೂರು ರೂಪಾಯಿ ಉಡಿಯಾಗ ಹಾಕಿ ಅವತ್ತ ಮನೆಯನ್ನ ಬಿಟ್ಟು ಹೋಗ್ತಾರ. ಋಣ ಋಣ ಹೇಳಾಕತ್ತಿ. ನಮಗೆಲ್ಲ ತಂದೆ ತಾಯಿನ ಜೋಪಾನ ಮಾಡೋದು ಗೊತ್ತ ಇಲ್ಲ, ಗೊತ್ತ ಇಲ್ಲ. ತಂದೆ ತಾಯಿ ಅಂದ್ರೆ ಸಾಮಾನ್ಯರಲ್ಲ, ನಿಮಗೆ ಹೇಳ್ತೀನಿ ನಾ. ಇವತ್ತು ಎಷ್ಟೋ ಜನ ವೃದ್ಧಾಶ್ರಮದಲ್ಲಿ ಅದಾರ. ವೃದ್ಧಾಶ್ರಮದಲ್ಲಿ ಎಷ್ಟೋ ಜನ ಶ್ರೀಮಂತರ ಮನೆಯ ಅವ್ವ ಅಪ್ಪ ವೃದ್ಧಾಶ್ರಮಗಳಂತ ಅದಾವೆ, ನಿಮ್ಗೆ ಹಳ್ಳ್ಯಾಗ ಗೊತ್ತಿರ್ಲಿಕ್ಕಿಲ್ಲ. ಶಹರದೂರಾಗ ಆ ಮಕ್ಕಳಿದ್ರನ ಅಲ್ಲಿ ಒಯ್ದು ಬಿಡ್ತಾರೆ, ವೃದ್ಧಾಶ್ರಮಗಳಲ್ಲಿ ಬಿಡ್ತಾರೆ. ಅವ್ರ ಮನ್ಯಾಗ ಇಬ್ಬರಿಗೆ ನೌಕರಿ, ಗಂಡ ಹೆಂಡತಿಗೆ, ಇವು ಎರಡು ಅತ್ತಿ ಮಾವ ವಾಜ್ಯ ಅದು ಅಂತ ಒಯ್ದು ವೃದ್ಧಾಶ್ರಮದಾಗ ಬಿಟ್ಟಿದಾರಂತ. ಇದೇನು ನಾಯಿ ಬಂದಿತ್ತಲ್ಲ, ಹಂಗ ನಾಯಿ ಏನ್ ಮಾಡ್ಯದ, ಆ ಮುದುಕ ಮುದುಕಿ ಬೆನ್ನ ಹತ್ತಿ ಹೋಗಿತ್ತಂತ ಅಲ್ಲಿಗೆ. ಇವ್ರನ್ನ ಎಲ್ಲಿ ಬಿಡ್ತಾರ ಅಲ್ಲಿಗೆ ಹೋಗಿತ್ತಂತ. ಇವ್ರ ಮನ್ಯಾಗ ನಾಯಿ ಮ್ಯಾಲ ಭಾಳ ಪ್ರೀತಿ ಇವ್ರ ಮನ್ಯಾಗ. ಆ ಮುದುಕ ಮುದುಕಿಯರ ಹತ್ರ ನಾಯಿ ಉಳ್ದಾದ. ಇವೇನು ಮನ್ಯಾಗ ಮಗ ಸೊಸಿ ನಾಯಿ ಕಳ್ಕೊಂಡಿದ್ದು ಚಿಂತೆ ಮಾಡಾಕತ್ತಿದ್ದು ಅಂತ. ತಾಯಿನ ಒಯ್ದು ಬಿಟ್ಟು ಬಂದು ಚಿಂತೆ ಇಲ್ಲ, ನಾಯಿ ಕಳ್ಕೊಂಡಿದ್ದಕ್ಕೆ ಚಿಂತೆ ಆಗ್ಯದಂತ ಇವಕ್ಕ. ಪೇಪರ್ನ್ಯಾಗ ಕೊಟ್ರಂತ, ಇಂಥ ನಾಯಿ ಕಳೆದಾದ ಯಾರಿಗಾರ ಸಿಕ್ರ ತಂದು ಮುಟ್ಟಿಸ್ರಿ ಅಂಥೇಳಿ. ಅವಾಗ ಪೇಪರ್ನಾಗ ನೋಡಿದ ಆ ವೃದ್ಧಾಶ್ರಮದ ಯಜಮಾನ, ನಿಮ್ಮ ನಾಯಿ ಇಲ್ಲದ ಬಂದು ತಗೊಂಡೋರಿ ಅಂತ ಹೇಳದ.
ಆದರೆ ಆ ನಾಯಿನ ನೋಡಾಕ್ ಹೋದಾಗ ಅಲ್ಲೇ ಮಗ್ಗಲ ತಾಯಿ ಅದಾಳ, ತಾಯಿ ಅದಾಳ, ತಾಯಿ ಅದಾಳ. ಅಂದ್ರೆ ಇವತ್ತ ನಮ್ಮ ಜೀವನ ಹೆಂಗಾಗ್ಯಾವ ಅಂತಂದ್ರ ತಾಯಿಯನ್ನ ಕಲ್ಪನೆ ಇಲ್ಲ, ತಂದೆಯನ್ನ ಕಲ್ಪನೆ ಇಲ್ಲ, ಗುರು ಅನ್ನುವ ಕಲ್ಪನೆಗಳಿಲ್ಲ ನಮಗ. ಶಿಶುನಾಳ ಶರೀಫನ ಮನೆಗೆ ಬೀಗರು ಬಂದಿದ್ರಂತ. ಬೀಗರು ಶಿಶುನಾಳ ಶರೀಫನ ಮನೆಗೆ ಬೀಗರು ಬಂದಾರ. ಶರೀಫನ ಹೆಂಡತಿ ಬೀಗರ್ನ ಊಟಕ್ಕೆ ಎಬ್ಸ್ಯಾಳ. ಎಲ್ಲರೂ ಊಟಕ್ಕೆ ಎದ್ದಾರ ಬೀಗರ. ಈ ಶರೀಫನು ಅವ್ರು ಕೂಡ ಎದ್ದಾನ. ಎಲ್ಲಾ ಬೀಗರು ಮುಖ ತಕ್ಕೊಳಕತ್ತಿದ್ರು, ಮುಖ ತಕ್ಕೊಳಕತ್ತಿದ್ರ. ಆ ಮುಖ ತಕ್ಕೊಳ್ಳ ಬೀಗರಿಗೆ ಶರೀಫ ಹೇಳದನಂತ, ನೋಡು ನೀವು ಮುಖ ತಕ್ಕೊಂಡ ಒಳಗ ಕುಂದರಿ, ನಾ ಒಂದು ಗಳಿಗೆ ಮಕ್ಕಾ ಮದಿನಾಕ್ ಹೋಗಿ ಬರ್ತೀನಿ ಅಂತ ಹೇಳದನಂತ. ಆ ಬೀಗರಂದ್ರ ಮಕ್ಕಾ ಮದಿನ ಏನ್ ಇಲ್ಲಿ ನೆರಮನಿ ಏನ್ರಿ ಹೋಗಿ ಬರಾಕ ಆರು ತಿಂಗಳ ಟೈಮ್ ಬೇಕು. ಶರೀಫ ಹೇಳ್ತಾನ, ನೀವು ಮುಖ ತಕ್ಕೊಂಡು ಕುಂದರಿ, ಒಂದು ಗಳಿಗ್ಯಾಗ ನಾ ಮಕ್ಕಾ ಮದಿನಾಕ್ ಹೋಗಿ ಬರ್ತೀನಿ. ಬೀಗರಂದ್ರು ಇದ್ರ ಮೊದಲ ಕರಿ ಬಾಯದ, ಇದಕ್ಕೆ ಎಲ್ಲಿ ಎದುರಾಡದ ಅಂತ ಮುಖ ತಕ್ಕೊಂಡ ಪಡಸಾಲ್ಯಾಗ ಶರೀಫ್ರ ಹೆಂಡತಿ ಊಟಕ್ಕೆ ಹಾಕ್ಯಾಳ. ಅಲ್ಲಿ ಹೋಗಿ ಕುಂತ್ಕೊಂಡ್ರು. ಇನ್ನು ಶರೀಫರ ಹೆಂಡತಿ ನೀಡಿಲ್ಲ, ಆಗಲೇ ಶರೀಫ ಅವನು ಊಟಕ್ಕೆ ಬಂದ ಬಿಟ್ಟ, ಊಟಕ್ಕೆ ಬಂದ ಬಿಟ್ಟ. ಆಗ ಬೀಗರು ಕೇಳಿದ್ರ, ಏ ಶರೀಫ, ಏ ಶರೀಫ, ಮಕ್ಕಾ ಮದಿನಾಕ್ ಹೋಗಿ ಬರ್ತೀನಂದಿಯಲ್ಲ, ಮತ್ತ ಹೋಗಿ ಬಂದೇನೋ ಅಂತ ಕೇಳಿದ್ರಂತ. ಅವಾಗ ಶರೀಫ್ ಅಂದ, ನಾ ಮಕ್ಕಾ ಮದಿನಾಕ್ ಹೋಗಿ ದರ್ಶನ ಮಾಡ್ಕೊಂಡೇ ಬಂದೆ ಅಂತ ಹೇಳ್ದವ. ಬೀಗರಂತಾರ, ಎಲ್ಲಿ ಅದಾವೋ ಮಕ್ಕಾ ಮದಿನಾ? ನಡೆದು ಹೋದ್ರ ಆರು ತಿಂಗಳು ಬೇಕು, ಗಾಡಿ ತಗೊಂಡು ಹೋದ್ರ ತಿಂಗಳಾನಗಟ್ಲೆ ಬೇಕ, ಮತ್ತ ನೀ ಹ್ಯಾಂಗ ಹೋಗಿ ಬಂದಿ ಮಕ್ಕಾ ಮದಿನಾಕ? ಆಗ ಶರೀಫ ಅಂತಾನ, ನಿಮಗ ಮಕ್ಕಾ ಮದಿನ ಅಲ್ಲಿರ್ಬೇಕು, ನನಗ ಮಕ್ಕಾ ಮದಿನ ಮನಿಯಿಂದ ಹೊಲ, ಹೊಲದಾಗ ಬನ್ನಿ ಗಿಡ, ಬನ್ನಿ ಗಿಡದ ಕೆಳಗ ನಮ್ಮ ಅವ್ವ ಅಪ್ಪನ ಗದ್ದಿಗೆ ಅದಾವ. ನಮ್ಮ ಅವ್ವ ಅಪ್ಪನ ಗದ್ದಿಗೆ ಒಮ್ಮೆ ನಮಸ್ಕಾರ ಮಾಡದನಂದ್ರೆ ಮಕ್ಕಾ ಮದಿನಾಕ್ ಹೋಗಿ ಬಂದೊಟ್ಟು ಆನಂದ ಆಗ್ತದ. ತಂದೆ ತಾಯಿ ಮಕ್ಕಾ ಮದಿನ, ತಂದೆ ತಾಯಿ ಕಾಶಿ ಕೈಲಾಸ ನೆನಪಿಟ್ಟುಕೋರಿ.
ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ, ಮರವಿನಿಂದ ನೀ ಮರತಿಯೆಂದರೆ ಬರುವುದು ಬಹುಕೇಡ. ಹೆಂಡತಿ ಮನೆಗೆ ಬರುವುದೊಂದೇ ತಡ, ಮರೆತು ಕೂಡಬೇಡ ತಮ್ಮ, ಮರೆತು ಕೂಡಬೇಡ. ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ. ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ. ಮರುವಿಲಿಂದ ನೀ ಮರತಿಯೆಂದರೆ ಬರುವುದು ಬಹುಬೇಡ. ಹೆಂಡತಿ ಮನೆಗೆ ಬರುವುದೊಂದೇ ತಡ, ಮರೆತು ಕೂಡಬೇಡ ತಮ್ಮ, ಮರೆತು ಕೂಡಬೇಡ. ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ. ಒಂಬತ್ತು ತಿಂಗಳ ತನ್ನ ಉದರದಲ್ಲಿ ಹೊತ್ತು ತಿರುಗಿದಳು. ಬೆತ್ತಲೆಯಿಂದ ಬಂದ ದೇಹಕ್ಕೆ ರಕ್ಷಣೆ ನೀಡಿದಳು. ಒಂಬತ್ತು ತಿಂಗಳ ತನ್ನ ಉದರದಲ್ಲಿ ಹೊತ್ತು ತಿರುಗಿದಳು. ಬೆತ್ತಲೆಯಿಂದ ಬಂದ ದೇಹಕ್ಕೆ ರಕ್ಷಣೆ ನೀಡಿದಳು. ತನ್ನ ಜೀವದ ಅಂತ್ಯದವರೆಗೆ ರಕ್ಷಿಸಿ ತಿರುಗಿದಳು. ತನ್ನ ಜೀವದ ಅಂತ್ಯದವರೆಗೆ ಚಿಂತಿಸಿ ಮರುಗಿದಳು. ಅಂತ ಜೀವಿಗೆ ವಂಚನೆಯಾದರೆ, ಅಂತ ಜೀವಿಗೆ ವಂಚನೆಯಾದರೆ ನಿಚಿಂತೆ ನೀಯಾಳು ತಮ್ಮ, ನಿಚಿಂತ ನೀಯಾಳು. ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ. ತಾಯಿ ತಂದೆಯ ಸೇವೆ ಮಾತ್ರ ಎಂದೆಂದು ಮರೆಯಬೇಡ.